ಸ್ನೇಹಿತರೆ, ಬೆನಕನ ಅಮಾವಾಸ್ಯೆಯನ್ನು ಸೋಮವಾರ ಆಚರಣೆ ಮಾಡಬೇಕು ಅಥವಾ ಮಂಗಳವಾರ ಆಚರಣೆ ಮಾಡಬೇಕು ಅಂಥೇಳಿ ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿರಿ. ಈಗ ಉತ್ತರವನ್ನು ಕೊಡ್ತೇನೆ. ಸಾಮಾನ್ಯವಾಗಿ ಶಾಸ್ತ್ರದ ಪ್ರಕಾರ ನಮಗೆ ಸೂರ್ಯೋದಯ ಕಾಲದಲ್ಲಿ ಅಮಾವಾಸ್ಯೆ ತಿಥಿ ಇರಬೇಕು. ಆ ದಿನವೇ ನಾವು ಅಮಾವಾಸ್ಯೆ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಅಮಾವಾಸ್ಯೆ ಸೋಮವಾರ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿ ಆದರೂ ಕೂಡ ಆ ದಿನ ನಮಗೆ 3 ಗಂಟೆ 40 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಶುರು ಆಗ್ತದೆ. ಅಂದರೆ ಇದನ್ನು ನಾವು ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅಂದರೆ ಸಾಯಂಕಾಲ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಬರ್ತಾ ಇರೋದ್ರಿಂದ ದರ್ಶ ಅಮಾವಾಸ್ಯೆ ಅಥವಾ ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕರಿತೇವೆ. ಆದರೆ ಆ ದಿನ ನಮಗೆ ಅಮಾವಾಸ್ಯೆ ಆಚರಣೆ ಮಾಡಲಿಕ್ಕೆ ಬರೋದಿಲ್ಲ. ಹೀಗಾಗಿ ಆ ದಿನವೂ ನಾವು ಶ್ರಾವಣ ಸೋಮವಾರವನ್ನೇ ಆಚರಣೆ ಮಾಡ್ತೇವೆ. ಆದರೆ ಸಾಯಂಕಾಲ ಪೂಜೆ ಬರೋದಿಲ್ಲ, ಯಾಕಂದರೆ ಅಮಾವಾಸ್ಯೆ ಕಾಲು ಹಾಕಿಬಿಟ್ಟಿರ್ತದೆ. ಬೆಳಗ್ಗೆ 12 ಗಂಟೆ ಒಳಗೇನೆ ನಾವು ಈ ಈಶ್ವರ ಪೂಜೆಯನ್ನು ಮಾಡಿ ಅಡುಗೆಯನ್ನು ನೈವೇದ್ಯ ಮಾಡಬಹುದು. ಇನ್ನು ಮಾರನೇ ದಿವಸ ಮಂಗಳವಾರ ದಿವಸ ನಮಗೆ ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಯಾಕಂದರೆ ಈ ಸಲ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿ ವೃದ್ಧಿ ಅಂತ ಹೇಳ್ತೇವೆ. ಅಂದರೆ ಆ ತಿಥಿ ವೃದ್ಧಿಯಾಗಿರೋದ್ರಿಂದ ಸೂರ್ಯೋದಯ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ನಾವು ಮಂಗಳವಾರ ದಿವಸ ಅಮಾವಾಸ್ಯೆ ಆಚರಣೆಯನ್ನು ಮಾಡಬೇಕು. ಈ ಸಲ ಅಮಾವಾಸ್ಯೆ ಮಂಗಳವಾರ ಮಘ ನಕ್ಷತ್ರದಲ್ಲಿ ಮತ್ತು ಸಿದ್ಧ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಮಂಗಳವಾರ ದಿವಸ ದೇವಿ ಆಚರಣೆಯನ್ನು ಮಾಡ್ತೀವಿ ನಾವು. ಅದಕ್ಕಾಗಿ ಆ ದಿನ ಕಲಶ ಇಟ್ಟು ಪೂಜೆಯನ್ನು ಮಾಡೋರು ಮಂಗಳವಾರ ದಿವಸ ಅಮಾವಾಸ್ಯೆ ಆಚರಣೆಯನ್ನು ಮಾಡಬೇಕು. ಇನ್ನು ಸೋಮವಾರ ಶ್ರಾವಣ ಸೋಮವಾರವೇ ನಮಗೂ 1-1.5 ಗಂಟೆ ತನಕ, ಅಂದರೆ ಮಧ್ಯಾಹ್ನ 1 ಗಂಟೆ 1:30 ತನಕ ನಮಗೆ ಶ್ರಾವಣ ಸೋಮವಾರ ಆಚರಣೆ ಮಾಡಲಿಕ್ಕೆ ಬರ್ತದೆ. ಆ ದಿನ ನಾವು ಶಿವಮುಷ್ಟಿ ಅಂತ ಹೇಳ್ತೀವಿ. ಅಂದರೆ ಪ್ರತಿ ವಾರ ಒಂದೊಂದು ಮುಷ್ಟಿ ಶಿವನಿಗೆ ಧಾನ್ಯವನ್ನು ಏರಿಸೋದು ಹಿಡ್ದಿರ್ತಿರಲ್ಲ. ಕೊನೆಯ ಸೋಮವಾರ ಈ ಸಲ ಹೆಸರು ಅಂತ ಹೇಳ್ತೇವೆ. ಹೆಸರನ್ನು ತೊಳೆದು ಶಿವನ ಮುಷ್ಟಿ ಏರಿಸೋದು. ಈ ಸಲ ಕೊನೆಯ ವಾರ ಶಿವಮುಷ್ಟಿ ಹೆಸರು ಬಂದದ. ಈ ಸಲ ವಿಶೇಷ ಅಂತಂದರೆ 5 ಸೋಮವಾರ ನಮಗೆ ಪ್ರಾಪ್ತಿಯಾಗ್ಯದ. ಶ್ರಾವಣದ 5 ಸೋಮವಾರ ಬರೋದು ವಿಶೇಷ ಅಂತ ಹೇಳ್ತೀವಿ. ಈ ಸಲ 5ನೇ ಸೋಮವಾರ ಬಹಳನೇ ವಿಶೇಷ ಪ್ರಾಪ್ತಿಯಾಗ್ಲಿಕತ್ತದ. ಹೀಗಾಗಿ ಪ್ರತಿಯೊಬ್ಬರು ಆ ದಿವಸ ಈಶ್ವರನ ಪೂಜೆಯನ್ನು ಮಾಡೋದ್ರಿಂದ ಮನೆಗೆ ಸುಖ ಸಮೃದ್ಧಿ ಸಿಗ್ತದ. ಈ ರೀತಿಯಾಗಿ ಅಮಾವಾಸ್ಯೆ ಬಗ್ಗೆ ಇದ್ದಂಥ ನಿಮ್ಮ ಅನುಮಾನವನ್ನು ದೂರ ಮಾಡೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.